ಎಸ್ ವೀಕ್ಷಕರೇ, ಇವತ್ತು ತಮ್ಮೆಲ್ಲರಿಗೂ ಕೂಡ ಗೊತ್ತು, ಮಹೇಶ್ ಶೆಟ್ಟಿ ತಿಮರೋಡಿ ಅವರ ಒಂದು ಬಂಧನ ಆಯಿತು. ಬಂಧನ ಆದ ನಂತರ ಅವರನ್ನ ಮೆಡಿಕಲ್ ಟೆಸ್ಟ್ ಏನಿತ್ತು ಅದೆಲ್ಲ ಒಂದು ಮುಗಿಸಿ ಅನಂತರ ಕೋರ್ಟ್ಗೆ ಸಬ್ಮಿಟ್ ಮಾಡಿದ್ರು. ಕೋರ್ಟ್ನಲ್ಲಿ ಇವರಿಗೆ ಈಗ ಒಟ್ಟು ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನವನ್ನ ವಿಧಿಸಿದ್ದಾರೆ. ಈಗ ಸದ್ಯಕ್ಕೆ ಅವರು ಹಿರಿಯಡ್ಕದ ಜೈಲಿನಲ್ಲಿದ್ದಾರೆ ವೀಕ್ಷಕರೇ. ಆ, ಅದಾದ ನಂತರ ಅವರಿಗೆ ಏನು ಜಾಮೀನಿಗೆ ಅರ್ಜಿ ಸಲ್ಲಿಸುವ ಒಂದು ದಿನಾಂಕವನ್ನ ಕೋರ್ಟ್ ಇಪ್ಪತ್ಮೂರನೇ ತಾರೀಕಿಗೆ ಮುಂದೂಡಿದೆ. ಇಪ್ಪತ್ಮೂರನೇ ತಾರೀಕು ಅವರು ಆ ಯಾರೋ ವಕೀಲ ಒಟ್ಟಿಗೆ ಆ, ಜಾಮೀನಿಗೆ ಅರ್ಜಿಯನ್ನ ಸಲ್ಲಿಸಬಹುದು. ಅಲ್ಲಿವರೆಗೂ ಕೂಡ ಅವರು ಹಿರಿಯಡ್ಕ ಜೈಲಿನಲ್ಲಿ ಇರಬೇಕಾಗುತ್ತೆ ವೀಕ್ಷಕರೇ. ಸೊ ಇದು ಬಂದು ಒಂದು ಅಪ್ಡೇಟು. ಇದನ್ನ ಬಿಟ್ರೆ ಇನ್ನ ಮತ್ತೊಂದು ಅಪ್ಡೇಟ್ ತಮ್ಮೆಲ್ಲರಿಗೂ ಕೂಡ ಗೊತ್ತಾಗಿದೆ, ಆ, ಗೊತ್ತಿರುತ್ತೆ. ಆ, ಸಮೀರ್ ಅವರಿಗೆ ಆಂಟಿಸಿಪೇಟರಿ ಬೇಲ್ ಆಗಿರುವಂಥದ್ದು ಬೆಂಗಳೂರಿನ ಒಂದು ಕೋರ್ಟ್ನಿಂದ. ಆ, ಅವರಿಗೆ ಒಂದು ಬಿಗ್ ರಿಲೀಫ್ ಅಂತಾನೆ ಹೇಳ್ಬೋದು ವೀಕ್ಷಕರೇ. ಇದೀಗ ಆ, ಮಹೇಶ್ ಶೆಟ್ಟಿ ತಿಮರೋಡಿ ಅವರಿಗೆ ನ್ಯಾಯಾಂಗ ಬಂಧನವನ್ನ ವಿಧಿಸಿದ್ದಾರೆ. ಒಂದು ಆ, ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು. ನ್ಯಾಯವನ್ನ ಕೇಳೋದಿಕ್ಕೆ ಬಂದವ್ರಿಗೇನೆ ಈ ರೀತಿಯಾದ ಒಂದು ಬಂಧನವನ್ನ ಮಾಡ್ತಾರೆ ಅಂದ್ರೆ ಏನ್ ಹೇಳ್ಬೇಕು ಗೊತ್ತಾಗ್ತಿಲ್ಲ. ನೋಡೋಣ, ಮತ್ತೇನಾದ್ರೂ ಅಪ್ಡೇಟ್ ಬಂದ್ರೆ ತಿಳಿಸ್ತೀನಿ. ಸೊ ಇನ್ನೇನು ಮಾತಾಡೋದಕ್ಕೆ ಇಷ್ಟ ಇಲ್ಲ. Thank you.